Hello aspirants, welcome to Competitive Study Circle YouTube channel. So ಇವತ್ತು ಅಂದರೆ ದಿನಾಂಕ 21/9/2024, ಅಂದರೆ ಸೆಪ್ಟೆಂಬರ್ 21ರಂದು ಏನು ಗ್ರಾಮ ಲೆಕ್ಕಾಧಿಕಾರಿ ಪೋಸ್ಟ್ ಏನು ಕರೆದಿದ್ರು, VAO 1000 post ಮತ್ತು GTTCಯ 76 ಪೋಸ್ಟ್, ಅದರದ್ದು ಕಂಪಲ್ಸರಿ ಕನ್ನಡದ್ದು ಹಾಲ್ ಟಿಕೆಟ್ ಇವತ್ತು ರಿಲೀಸ್ ಮಾಡಿದ್ದಾರೆ. ಓಕೆ, ಸೊ ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿರ್ತೀನಿ. ನೀವು ಆ ಲಿಂಕನ್ನು ಓಪನ್ ಮಾಡಿದ ಕೂಡಲೇ ನಿಮ್ಗೆ ಈ ಥರ ಒಂದು ಆ ಪೋರ್ಟಲ್ ಓಪನ್ ಆಗುತ್ತೆ. KEAದ್ದು ಹಾಲ್ ಟಿಕೆಟ್ ಪೋರ್ಟಲ್ ಓಪನ್ ಆಕೈತಿ. ಸೊ ನಾವಿಲ್ಲಿ ಫಸ್ಟ್ VAO ಅಂಥೇಳಿ ಸೆಲೆಕ್ಟ್ ಮಾಡಬೇಕು. ನೆಕ್ಸ್ಟ್ ಅಪ್ಲಿಕೇಶನ್ ನಂಬರ್ ಅಂತ ಬರ್ತದೆ. ಸೊ ಇದ್ರೊಳಗೆ ನಮ್ಮ ಅಪ್ಲಿಕೇಶನ್ ಫಾರ್ಮ್ ಒಳಗೆ ಏನು ಒಂದು ID mention ಮಾಡಿರ್ತಾರೆ, ಅದನ್ನು ನಾವು ಇಲ್ಲಿ ಪ್ರೆಸ್ ಮಾಡಬೇಕು. ಫಸ್ಟ್ ಎರಡು ಅಲ್ಫಾಬೆಟ್ಸ್ ಇರ್ತೈತಿ, next then 7 digit number ಇರ್ತೈತಿ. ಸೊ ಟೋಟಲಾಗಿ ಅಪ್ಲಿಕೇಶನ್ ನಂಬರ್ 9 ಡಿಜಿಟದ್ದು ಆಕೈತಿ. ನೆಕ್ಸ್ಟ್ ಏನು ಕೇಳ್ಯಾರ ಅಂದ್ರೆ ಅಪ್ಲಿಕೆಂಟ್ ನೇಮ್, ನಮ್ಮ ನೇಮ್ ಏನಿರ್ತೈತಿ ಅದರದ್ದು ಫಸ್ಟ್ 4 ಲೆಟರ್ಸನ್ನು ನಾವು ಕ್ಯಾಪಿಟಲ್ ಲೆಟರ್ಸಾಗಿ ಇಲ್ಲಿ ಬರೀಬೇಕು. ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಟ್ಟರೆ ನಮ್ಗೆ ಅಡ್ಮಿಟ್ ಕಾರ್ಡ್ ಓಪನ್ ಆಕೈತಿ. ಸೊ ಇದಲ್ಲದೆ KEದವರು ಬೆಲ್ ಟೈಮಿಂಗ್ಸನ್ನು ಕೂಡ ಕೊಟ್ಟಾರೆ. ಆಮೇಲೆ ಕಡ್ಡಾಯ ಕನ್ನಡ ಎಕ್ಸಾಮ್ ಯಾವಾಗ ನಡೀತೈತಪ್ಪ ಅಂದರೆ 29/9/2024, ಅಂದರೆ ಸೆಪ್ಟೆಂಬರ್ 29ಕ್ಕೆ ನಡಿತೈತಿ. ಟೈಮಿಂಗ್ಸ್ ಕೊಟ್ಟಿದ್ದಾರೆ, ಬೆಳಿಗ್ಗೆ 10:30 to 12:30 ಐತಿ. ಓಕೆ, ಸೊ ಟೋಟಲ್ ಮಾರ್ಕ್ಸ್ ಎಷ್ಟೈತಪ್ಪ ಅಂದರೆ 150 ಮಾರ್ಕ್ಸ್ ಐತಿ. ಪ್ರಶ್ನೆಗಳು 100 ಕ್ವಶನ್ಸ್, 150 ಮಾರ್ಕ್ಸ್, ಅಂದರೆ ಒಂದು ಕ್ವಶನಿಗೆ 1.5 ಮಾರ್ಕ್ಸ್. ಆಮೇಲೆ ಭಾಳ ಜನ ಕೇಳತ್ತಿದ್ರು that negative ಐತೆ ಇಲ್ಲೋ ಈ ಎಕ್ಸಾಮ್ಗೆ ಅಂತೇಳಿ. ಸೊ ಋಣಾತ್ಮಕ ಮೌಲ್ಯಮಾಪನ ಇರುವುದಿಲ್ಲ, ಅಂದರೆ ನೋ ನೆಗೆಟಿವ್ ಮಾರ್ಕ್ಸ್. ಸೊ ಕಡ್ಡಾಯ ಕನ್ನಡ ಆಗಿರೋದ್ರಿಂದ ಇದರಲ್ಲಿ ನಾವು 50 ಮಾರ್ಕ್ಸರು ಮಿನಿಮಮ್ ತೊಗೊಳ್ಬೇಕಾಕೈತಿ for qualifying for the GK and communication paper. Next, so ನಾನು ನನ್ನ ಚಾನಲ್ ಒಳಗೆ BMTC paper 2ದ್ದು discuss ಮಾಡಿ ಹಾಕೀನಿ, ನೀವು ಅದನ್ನು ನೋಡ್ಕೋಬೋದು. ಸೊ ಇದಕ್ಕೂ ಹೆಲ್ಪ್ಫುಲ್ ಆಕೈತಿ. ಇನ್ ಅಪ್ಕಮಿಂಗ್ ವಿಡಿಯೋಸ್ KE ಅವ್ರು ನಡೆಸಿದಂತಹ ಕಂಪಲ್ಸರಿ ಕನ್ನಡದ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ನಾ ಇಲ್ಲಿ ಈ ಚಾನಲ್ ಒಳಗೆ ಡಿಸ್ಕಸ್ ಮಾಡ್ತೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, please do subscribe. Thank you.